ಪುಂಡ್ಲಿಕಣ ನೀವು ಏನ್ ವಿಚಾರ ಮಾಡುದದ?
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಮನುಷ್ಯ ಜನ್ಮಕ್ಕ ಬಂದು ನಾ ಯಾರು, ನಾ ಯಾತಕ್ಕ ಬಂದೀನಿ, ನಾ ಏನ್ ಮಾಡ್ಬೇಕನ್ನೋದು ವಿಚಾರ ಇತ್ತಂದ್ರ ಮನುಷ್ಯ ಜನ್ಮ.
ಹೌದು.
ಇಲ್ಲಂದ್ರ ಮನುಷ್ಯ ಆಗಿ ಹುಟ್ಟಿ ಬಂದು ನೀನು ಒಬ್ಬ ಪ್ರಾಣಿ ಅಂತ ಹೇಳ್ಯಾರ ಮಾತು. ಎತ್ತುಗಳು ಬಹಳ ಅವಸರ ಉಂಟು ಅಂದ್ರೆ ಹಗ್ಗ ಜಗ್ಗಿಡ್ತಾನೆ, ಇವನ ತಕೈತಿ ಕೊಟ್ಟಿ ಗುಣ.
ಹೌದು ಹೌದು.
ಪ್ರಾಣಿಗಳಲ್ಲಿ ಭೇದ ಭಾವ ಇಲ್ಲ,
ಅದೇ.
ಅಭೇದದ ಮನುಷ್ಯ ನೋಡ್ರಿ.
ಹೌದು.
ಇವತ್ತು ಹೊಲಸು ಗುಣಗಳ ಕೊಟ್ಟು ಗುಣಗಳು ಮನುಷ್ಯನ ಹತ್ಯೆಕದಾವು. ಪ್ರತಿಪಾದನ ಮಾಡ್ರತ್ತೇಳಿ ನಮ್ಮ ಅಗಳೆ ಸಂದಿಗೆ ಪುಂಡ್ಲಿಕಣ್ಣನ ಕಲಾ ಒಂದು ಸೇವಾದೊಳಗೆ ಹೇಳ್ರಿಲ್ಲ ನಾ.
ಏನಂತ ಹೇಳ್ಯಾರಿಪ್ಪ ಅದು?
ಏನ ಮನುಷ್ಯ ಜನ್ಮ ಶ್ರೇಷ್ಠ,
ಇಲ್ಲಿಕ
ಏನು ಪಶು ಪ್ರಾಣಿಗಳ ಪಕ್ಷಿಗಳ ಜನ್ಮ ಶ್ರೇಷ್ಠ?
ಹೌದು ಹೌದು ಹೌದು.
ಈ ಎರಡು ವಿಷಯವನ್ನ ಚರ್ಚೆ ಮಾಡ್ರಿ. ಪುಂಡ್ಲಿಕನಗಂದ್ರು ಒಂದು ವಿಷಯವನ್ನ ನೀವು ಹಿಡ್ಕೊಂಡ ಹಾಲಸಿರುಗುರು ಹನುಮಂತ ಮಾಸ್ತರ್ಗ
ಹೌದು. ಹೌದು ಹೌದು ಹೌದು.
ಹಾಲಸಿರುಗುರು ಹನುಮಂತ ಮಾಸ್ತರ್ಗ ಬಿಡ್ರಿ ಅಂತ ಹೇಳಿದ್ರು.
ಹೌದು.
ಅದಕ್ಕೆ ನಮ್ಮ ಪುಂಡ್ಲಿಕಣ್ಣವ್ರು ಹಿಡ್ಕೊಂಡ್ರು.
ಹಾ, ಎರಿಭೂಮಿನ ಹಿಡ್ಕೊಂಡಾರ ಅವರು.
ಹಾ, ಮನುಷ್ಯ ಜನ್ಮೇ ಶ್ರೇಷ್ಠದ ನಮ್ಮ ಸರ್ ಅವರಿಗೆ ಪ್ರಾಣಿಗಳ ಜನ್ಮದ ಆ ಹನುಮಂತ ಸರ್ಗಿರ್ಲಿ ಅಂತಕ್ಕಂಥದ್ದು
ಹೌದು. ಮಾತು ಹೇಳ್ಯಾರಿಪ್ಪ.
ಮಾತು ಹೇಳಾರಲ್ಲ, ಅದಕ್ಕೆ ಹೇಳುವುದದ.
ಏನಂತ ಹೇಳುದದ?
ಇವತ್ತು ಪ್ರಾಣಿಗಳ ಶ್ರೇಷ್ಠದವ, ಪ್ರಾಣಿಗಳಲ್ಲಿ ನಿಯತ್ತದ, ಪ್ರಾಣಿಗಳನ್ನೇ ಶ್ರೇಷ್ಠ ಸ್ಥಾನದೊಳಗದಾವ ಅಂತಕ್ಕಂಥದ್ದನ್ನ ನಮ್ಮ ವಾದದ.
ಹೌದ್. ಹೌದು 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 ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು,
ಏನಂತ ಹೇಳ್ತಾರಿಪ್ಪ?
ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ.
ಕುಳ್ಳಾದೆ.
ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನ್ಯಾರಿಗಾದೆ ಎಲೆ ಮೂಲ ಮಾನವ ಮೂಲಮ.
ಹೌದು ಹೌದು. ಮೂಳ ಮಾನವ, ಮೂರ್ಖ ಮಾನವ, ಮೂಳ ಮಾನವ ಅಂತ ಹೇಳ್ಯಾರಿಪ್ಪ.
ನೋಡ್ರಿ, ಭಗವಂತ ಬರೇ ಒಂದು ಪ್ರಾಣಿದ ಸಗಣಿ,
ಏನಾತು?
ಪ್ರಾಣಿಗಳು ಇನ್ನು ಬಹಳ ದೂರ ಅದಾವ.
ಹೌದು ಹೌದು.
ಪ್ರಾಣಿಗಳ ಸಗಣಿ ಇವತ್ತು ನಮ್ಮ ನೊಸಲಿಗೆ ಬುದ್ಧಿ ಆಗ್ಯದ ಅಂದ್ರ ಎಂತ ಶ್ರೇಷ್ಠವಾದಂತ ಸ್ಥಾನದೊಳಗ ಪ್ರಾಣಿಗಳದಾವು.
ಹೌದು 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 ಹೌದು.
ಯಾಕ
ಯಾಕ್ರಿಪ್ಪ?
ಇವತ್ತು ಇರುವ ಎಂಬತ್ನಾಲ್ಕು ಜೀವರಾಶಿ ಅಂತೀರಿ, ಎಂಬತ್ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಜೀವರಾಶಿಗಳ ಆದ ಮೇಲೋತ್ತ
ಹೌದು. ಯಾವ್ದ್ರಿಪ್ಪ ಕೊನೆ ಜನ್ಮ?
ಇಟ್ಟು ಎಲ್ಲಾ ಪಶು ಪಕ್ಷಿ ಪ್ರಾಣಿಗಳದಾವ. ಒಂದೇ ಎಂಬತ್ತ ನಾಲ್ಕನೇ ಲಕ್ಷ ಜನ್ಮಿದು ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದೀರಿ.
ಲಾಸ್ಟ್ ದಂಡಿಗೆ ಬಂದಾರಿ ನೀವು.
ಇವರು ಇವತ್ತ ಪುಣ್ಯಕಣ ನೀವು ಏನ್ ವಿಚಾರ ಮಾಡುದದ?
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಮನುಷ್ಯ ಜನ್ಮಕ್ಕ ಬಂದು ನಾ ಯಾರು, ನಾ ಯಾತಕ್ಕೆ ಬಂದೀನಿ, ನಾ ಏನ್ ಮಾಡ್ಬೇಕನ್ನೋದು ವಿಚಾರ ಇತ್ತಂದ್ರ ಮನುಷ್ಯ ಜನ್ಮ,
ಹೌದು.
ಇಲ್ಲಂದ್ರ ಮನುಷ್ಯ ಆಗಿ ಹುಟ್ಟಿ ಬಂದು ನೀನು ಒಬ್ಬ ಪ್ರಾಣಿ ಅಂತ ಹೇಳ್ಯಾರ ಮಹಾತ್ಮರು.
ಹೌದು ಹೌದು ಹೌದು.
ಯಾಕ ಮನುಷ್ಯನಲ್ಲಿ ಹೊಲಸು ಗುಣ ಅದ, ನಮ್ಮನ್ನ ಅವ್ರವ್ರಲ್ಲೇ ಕಾದಾಟದ, ಒಬ್ಬ ಮುಂದೆ ಹೋದ್ರ ಇನ್ನೊಬ್ಬಗೆ ಸೇರಿಕಿಲ್ಲ.
ಹೌದು. ಹೌದು. ಇಲ್ಲ ಇಲ್ಲ, ತಾಳ್ಮೇಳಿಲ್ಲ.
ಅದೇ ನೋಡ್ರಿ, ಆದಿ ಬಸವಣ್ಣಪ್ಪ ಇವತ್ತು ನಂದೇಶ್ವರ ಬಸವಣ್ಣ, ಆದಿ ಪರಮಾತ್ಮ ಈ ಭೂಮಿಗೆ ಹೆಪ್ಪ ಕೊಟ್ಟು ಬಂದೆಲ್ಲಣ್ಣ, ಕೈಲಾಸದಿಂದ ನಮ್ಮ ನಿಮ್ಮ ಮನೆ ಒಳಗ ದುಡಿಲಾಕ ಎತ್ತಾಗಿ ಬಂದ.
ಹೌದ್. ಹೌದ್. ಹೌದು ಹೌದು ಹೌದು.
ಶ್ರೇಷ್ಠ ನಂದಿ ಅವತಾರ ತಾಳಿ ಭೂಲೋಕಕ್ಕೆ ಬಂದು ರೈತರಲ್ಲಿ ಎಷ್ಟೋ ಮಂದಿ ಎಲ್ಲ ಎತ್ತುಗಳ ಮೈ ಹೊಟ್ಟೆ ತುಂಬ ಮೇಸ್ಕೊಂಡ ಇನ್ನೊಬ್ಬರು ಹೊಲಕ್ಕೆ ತೆಗೆದುಕೊಂಡ್ರಂದ್ರ ಎತ್ತುಗಳಲ್ಲಿ ಆ ಪ್ರಾಣಿಗಳಲ್ಲಿ ಎಲ್ಲನ
ಹೌದು. ಏಸ್ಕೊಂಡು ಹೌದು. ಏನ್ರಿಪ್ಪ?
ಇದು ಮಂದಿ ಹೊಲ ಅದ, ಇಲ್ಲಿ ಸಾವಕಾಶ ಹೋಗ್ಬೇಕು, ಕಡಿಮೆ ಮಾಡಬೇಕು, ಈ ಭಾವನಾ ಪ್ರಾಣಿಗಳಲ್ಲಿ ಇಲ್ಲ.
ಹೌದ್. ಕರೆ ಮನುಷ್ಯರಲ್ಲಿ ಅದಾರಿಪ್ಪ.
ಆದಾತ್ರ ಮಾಲಕದ ನೋಡು ಮನುಷ್ಯ.
ಹಾ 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 ಹಾ.
ಎತ್ತುಗಳು ಬಹಳ ಅವಸರ ಉಂಟು ಅಂದ್ರೆ ಹಗ್ಗ ಜಗ್ಗಿಡ್ತಾನೆ, ಇವನ ತಕೈತು ಕೊಟ್ಟಿ ಗುಣ.
ಹೌದು ಹೌದು.
ಪ್ರಾಣಿಗಳಲ್ಲಿ ಭೇದ ಭಾವ ಇಲ್ಲ,
ಅಭೇದದ.
ಅಭೇದದ ಮನುಷ್ಯ ನೋಡ್ರಿ.
ಹೌದ್.
ಇವತ್ತು ಹೊಲಸು ಗುಣಗಳ ಕೊಟ್ಟು ಗುಣಗಳು ಮನುಷ್ಯನ ಹತ್ಯೆ ಕದಾವು.
ಹೆಂಗ ಎತ್ ಹೇಳ್ತೀರಿಪ್ಪ?
ಇವತ್ತು ನಮ್ಮ ಬಲ್ಯ ಇರ್ತಾನ ಒಂದು ಲಕ್ಷ ರೂಪಾಯಿ ಅಥವಾ ನಾಲ್ಕು ತೊಲಿ ಬಂಗಾರ ಆಸೆ ತೋರಿಸಿದಂದ್ರ ನಿನ್ನೆ ನಮ್ಮವ್ರೆ ನಮ್ಮಗ ಮೋಸ ಮಾಡಿ ಪ್ರಾಣ ಹೊಡ್ಲಾಕ ನಿಲ್ತಾರು.
ಸಂಗೊಳ್ಳಿ ರಾಯಣ್ಣ ಹಿಂಗ್ ಮಾಡೇ ಹೆಟ್ಟಾರು.
ಹಾ, ಈ ಮನುಷ್ಯನಲ್ಲಿ ಇಂಥ ಹೊಲಸು ಗುಣ ಅದ.
ಹೌದ್.
ಬರೇ ನಾಯಿಗೆ ಒಂದು ತುತ್ತ ಅನ್ನ ಹಾಕ್ರಿ,
ಬೆಳತಾನ ಮನಿ ಕಾಲ ಮಾಡ್ತದು.
ಅದರ ಜೀವ ಇರುತ್ತಕ ನಿಯತ್ತಾಗಿ ಮನಿ ಕೌಲ ಮಾಡ್ತದ. ಅದಕ್ಕೆ ಜಗತ್ತಿನೊಳಗೆ ಪ್ರಾಣಿಗಳ ಶ್ರೇಷ್ಠದ.
ಹೌದು ಹೌದು. ಬರ್ಲಿ ಬರ್ಲಿ.
ಒಂದು ದೃಷ್ಟಾಂತ ಹೇಳೋದದ,
ಏನತ್ರಿಪ್ಪ ಅದು?
ರಾವಣನ ಮಡದಿ ರಾಮನ ಮಡದಿ ಸೀತಾನನ್ನ ರಾಮ ಒಯ್ದು ಪಂಚವಟಿ ಅರಣ್ಯದೊಳಗೆ ಓದಿಟ್ಟಿಯಲ್ಲನ್ನ
ಯಾರಿಪ್ಪ? ಹೌದ್. ಹೌದು ಹೌದ್ರಿಪ್ಪ.
ಶೋಧ ಮಾಡಿ ತರಬೇಕಾದ್ರ ಲಂಕಾಕ್ಕ ಸೇತುವೆ ಕಟ್ಟಬೇಕಾದ್ರ ಯಾರು ಕಟ್ಟಿದ್ರು?
ಹೌದ್. ಯಾರು ಕಟ್ತಾರಿಪ್ಪ?
ಪ್ರಾಣಿಗಳ ಜನ್ಮ ವ್ಯಕ್ತಿ ಬಂದಿರತಕ್ಕಂತ ವಾನರ ಕಪಿ ಸೈನ್ಯ ಸೇತುವೆ ಕಟ್ಟಿಸಿ ತಾನು ಶೋಧ ಮಾಡ್ಯಾರು.
ಹೌದು ಹೌದು ಹೌದು.